ಓಂ ಗುರುಭ್ಯೋ ನಮಃ. ಬಂಧುಗಳೇ, ಇಂದಿನ ಬರ್ತಡೇಗಳು ಹೇಗೆ ನಡೆದಿವೆ ಅಂತ ತಮಗೂ ಗುರುತಿದೆ. ಒಂದಿಷ್ಟು ಜನ ಯಾರ ಬರ್ತಡೇ ಇರುತ್ತೋ ಅಂಥವರನ್ನು ವಿಶ್ ಮಾಡುವಂತಹ ಒಂದು ಫೋಟೋ ತಯಾರಿಸಿ ಅದನ್ನು ತಮ್ಮ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ತಾರೆ. ಆಮೇಲೆ ಯಾರ ಬರ್ತಡೇ ಇರುತ್ತೋ ಅವನು ಕೂಡ ಪ್ರತಿ ಕ್ಷಣ ಕ್ಷಣ ಯಾರು ಸ್ಟೇಟಸ್ಗೆ ಹಾಕಿದ್ದಾರೆ ಅನ್ನೋದನ್ನು ಚೆಕ್ ಮಾಡಿ ಮಾಡಿ ಅದರ ಸ್ಕ್ರೀನ್ ಶಾಟ್ಗಳನ್ನು ತೆಗೆದು ಅವನು ತನ್ನ ಸ್ಟೇಟಸ್ಗಳಲ್ಲಿ ಅವುಗಳನ್ನು ಆ್ಯಡ್ ಮಾಡ್ತಾ ಇರ್ತಾನೆ. ಆಮೇಲೆ ಸ್ಟೇಟಸ್ ಇಟ್ಟವರಲ್ಲಿ ಅಥವಾ ಹ್ಯಾಪಿ BIRTHDAY ಅಂತ ವಾಟ್ಸಪ್ನಲ್ಲಿ ಎಸ್ ಎಮ್ ಎಸ್ ಮಾಡಿದವರಲ್ಲಿ ಕೆಲವೊಂದಿಷ್ಟು ಜನ ಕೂಡಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಸಂಗ್ರಹ ಮಾಡಿ ಅದರಲ್ಲಿ ಒಂದು ಹಾರ, ಶಲ್ಲೆ, ಕೇಕು ಮತ್ತು ಒಂದು ಪೇಟ ತಗೊಂಡು ಯಾರ ಬರ್ತಡೇ ಇರುತ್ತೋ ಅಂಥವನ ಹತ್ರ ಬರ್ತಾರೆ. ಬಂದು ಅವನಿಗೆ ಹಾರ ಹಾಕಿ, ಪೇಟ ಸುತ್ತಿ, ಶಲ್ಲೆ ಸುತ್ತಿ ಒಂದಿಷ್ಟು ಅದನ್ನು ಕೇಕ್ ತಂದಿರ್ತಾರಲ್ಲ, ಆ ಕೇಕ್ ಕಟ್ ಮಾಡಿ ತಮ್ಮ ಮೈ ಎಲ್ಲ ಬಡ್ಕೊಂಡು ಬಿಡ್ತಾರೆ. ಇಷ್ಟಾದ ಮೇಲೆ ಯಾರ ಬರ್ತಡೇ ಇರುತ್ತೋ ಅವನಲ್ಲಿ ಆಗ್ರಹ ಮಾಡ್ತಾರೆ, ಏನು ಏನಿದೆಯೋ ಇಲ್ವಾ, ಏನಿದೆಯೋ ಇಲ್ವೋ ಅಂತ ಕೇಳೋಕ್ ಶುರು ಮಾಡ್ತಾರೆ. ಏನು ಏನು ಅಂದಿದ್ದಕ್ಕೆ ಇವರು ಹೇಳ್ತಾರೆ, ಪಾರ್ಟಿ ಪಾರ್ಟಿ ಇದೆಯೋ ಇಲ್ವೋ ಅಂತ ಕೇಳೋಕ್ ಶುರು ಮಾಡ್ತಾರೆ. ಇವರನ್ನು ಹೇಗೆ ನಿರಾಶೆ ಮಾಡೋದು ಅಂತ ಅವನು ಕೂಡ ತನ್ನಲ್ಲಿ ದುಡ್ಡು ಇರದಿದ್ರೂ ಕೂಡ ಯಾರ ಹತ್ರನೋ ಸಾಲ ಕೇಳಿ ಆ ದುಡ್ಡಿಂದ ಇವರನ್ನ ಪಾರ್ಟಿ ಮಾಡಿಸ್ತಾನೆ. ಅಂದ್ರೆ ಹೋಟೆಲ್ಗೊಯ್ದು ಸಾರಾಯಿ ಬಿರಿಯಾನಿ ತಿನ್ನಿಸ್ತಾನೆ. ಇನ್ನೊಂದು ವಿಶೇಷ ಕೇಳಿ ಬಂಧುಗಳೇ, ಇವನ ಬರ್ತಡೇ ಸೆಲೆಬ್ರೇಷನ್ನಲ್ಲಿ ಇವನನ್ನು ಹೆತ್ತವರೂ ಇರುವುದಿಲ್ಲ ಅಥವಾ ಇವನ ಕುಟುಂಬದಲ್ಲಿಯ ಒಬ್ಬರೂ ಸದಸ್ಯರು ಕೂಡ ಇರುವುದಿಲ್ಲ. ವಿಶೇಷ ಅಲ್ವಾ? ಇವನ ಜನ್ಮದಿಂದ ಯಾರಿಗೆ ನಿಜವಾದ ಆನಂದವಾಗಿರುತ್ತೋ ಅಂಥವರಲ್ಲಿ ಒಬ್ಬರೂ ಕೂಡ ಇವನ ಬರ್ತಡೇ ಪಾರ್ಟಿಯಲ್ಲಿ ಅಥವಾ ಬರ್ತಡೇ ಸೆಲೆಬ್ರೇಷನ್ನಲ್ಲಿ ಇರುವುದಿಲ್ಲ. ಎಂಥ ವಿಚಿತ್ರ ನೋಡಿ ಬಂಧುಗಳೇ, ಇದು ಬರ್ತಡೇ, ಇಂದಿನ ಬರ್ತಡೇ ಇದು. ಬಂಧುಗಳೇ, ಬರ್ತಡೇ ಇದ್ದವನು ಒಂದ್ ವೇಳೆ ಏನಾದರೂ ಹೋಟೆಲ್ ಊಟಕ್ಕೆ ನಿರಾಕರಿಸಿದರೆ, ಕೊಡಲ್ಲ ಅಂತ ಏನಾದರೂ ಹೇಳಿದ್ರೆ ನೆಕ್ಸ್ಟ್ ಇಯರ್ನಿಂದ ಅವನ ಬರ್ತಡೇ ಆಚರಣೆಯೇ ನಿಂತು ಹೋಗುತ್ತೆ. ಇದು ನಿಮಗೂ ಗೊತ್ತಿದೆ. ಮತ್ತೆ ಯಾರು ಬರ್ತಡೇ ಹೆಸರಿನಲ್ಲಿ ದುಡ್ಡು ಖರ್ಚು ಮಾಡುವುದಿಲ್ಲವೋ ಅಂಥವರ ಬರ್ತಡೇ ಈ ರೀತಿಯಾಗಿ ಆಚರಣೆಯಾಗುವುದೇ ಇಲ್ಲ. ಬಂಧುಗಳೇ, ನನ್ನ ಪ್ರಶ್ನೆ ಏನು ಅಂದ್ರೆ, ಹೆತ್ತವರನ್ನು ಚಿಂತೆಯಲ್ಲಿ ಹಾಕಿ, ಅಂದ್ರೆ ಇವರು ಹೋಟೆಲ್ಗೆ ಹೋಗಿ ಪಾರ್ಟಿ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಹೆತ್ತವರು ಕುಟುಂಬದವರೆಲ್ಲ ಚಿಂತೆಯಲ್ಲಿ ಬಿದ್ದುಬಿಟ್ಟಿರ್ತಾರೆ. ಯಾಕೆ ನಿಮಗೂ ಗೊತ್ತಿದೆ, ಅಲ್ಲಿ ಕುಡಿದು ಮಗ ಏನೋ ಮಾಡ್ಕೋತಾನೆ ಅಂತ ಇವರಿಗೆ ಚಿಂತೆ.
ನಾನು ಕೇಳೋದೇನು ಅಂದರೆ, ಹೆತ್ತವರನ್ನು ಚಿಂತೆಯಲ್ಲಿ ಹಾಕಿ, ಕುಟುಂಬ ಸದಸ್ಯರನ್ನು ಚಿಂತೆಯಲ್ಲಿ ಹಾಕಿ, ಹೋಟೆಲ್ ಊಟದ ಆಸೆಗಾಗಿ ಬಂದಂತಹ ಗೆಳೆಯರಿಂದ ಸೆಲೆಬ್ರೇಷನ್ ಮಾಡಿಕೊಳ್ಳುವುದು ಬರ್ತಡೇನಾ? ಇಲ್ಲ ಬಂಧುಗಳೇ, ನನಗಂತೂ ಅನಿಸುತ್ತೆ ಇದು ಬರ್ತಡೇ ಅಲ್ಲ, ಬರ್ತಡೇ ಹೆಸರಿನಲ್ಲಿ ಕೊಟ್ಟ ಬಲಿ ಅಂತ. ಧನ್ಯವಾದಗಳು.